ಹಾಯ್ ಫ್ರೆಂಡ್ಸ್, ನಾನು hassan Roopa ಮಾತಾಡ್ತಿರೋದು. ಎಲ್ಲ ಕೆಲಸ ಮುಗೀತು, ನೀರು ಹಿಡ್ದು ಎಲ್ಲ ಮಾಡಿ ಮತ್ತೆ ರಿಟರ್ನ್ ಹಾಸನಕ್ಕೆ ಹೋಗ್ತಾ ಇದ್ದೀನಿ. ಹುಳ ನೋಡಿ ಹೆಂಗಾಯ್ತು, ಕಂಬಳಿ ಹುಳ ನೋಡಿ ಹೆಂಗೈತೆ, ಹೆಂಗಾಯ್ತು ಕಂಬಳಿ ಹುಳ ಅಂದರೆ ಹುಳ, ಕಂಬಳಿ ಹುಳ ಸಖತ್ತಾಗಿದೆ ನೋಡಿ. ಇದು ಇವೆಲ್ಲ ಇವಾಗ ಜೋಳ ಹಾಕಿರೋದು ಇದು ಮೊನ್ನೆ, ಅದರಿಂದ ಈ ಥರ ಹಸ್ರಿಲ್ಲ ಇವಾಗ. ಹಸ್ರು ಬರಬೇಕು ಅಂದರೆ ಇನ್ನೂ ಬೇಕು ಸುಮಾರು ದಿವಸ. ಹ್ಞೂ ನೋಡಿ ಫ್ರೆಂಡ್ಸ್, ಬಿಸಿಲು ಬೇರೆ ಬಂತಲ್ಲ ಇವಾಗ, ಅದಕ್ಕೆ ಬೆಳ್ಳಗೆ ಕಾಣಿಸ್ತಾ ಐತಿ. ಇಟ್ಟು ಇಟ್ಟು ಕಾಣಿಸ್ತಾ ಐತಿ. ಎಲ್ಲ ರೈಲ್ವೆದು ಒಂದು ಎರಡು ಮೂರು ನಾಲ್ಕು ಐದು ಬಾಕ್ಸ್ಗಳು ಏನಂತ ಗೊತ್ತಿಲ್ಲ. ಹಂಗಾಗಿ ಟ್ರೈನು ಟ್ರೈನಿನ ವಿಚಾರ. ಹ್ಞೂ ದಾರಿ ಓಕೆ. ಟ್ರೈನ್ ಬರ್ತಾ ಇರ್ಬೋದು ಮೋಸ್ಟ್ಲಿ. ಯಾವುದೋ ಸಿಗ್ನಲ್ ಕೊಡ್ತೈತಲ್ಲಪ್ಪ, ಜಿ ಜಿ ಅಂತ ಸೌಂಡ್ ಆಗ್ತೈತೆ ಅಂತ ನೋಡಿ. ಮೋಸ್ಟ್ಲಿ ಹಂಗೆ ಸಿಗ್ನಲ್ ಸುಮ್ಮನೆ ಜಿ ಜಿ ಅಂತ ಐತೆ, ಏನಂತ ಗೊತ್ತಿಲ್ಲ, ಬರೋಕ್ಕೆ ಬರ್ತೋ ಗೊತ್ತಿಲ್ಲ, ಹೋಗಕ್ಕೆ ಗೊತ್ತಿಲ್ಲ. ಚೆನ್ನಾಗಿದೆಯಾ? ಒಂದು ಎರಡು ಮೂರು ಕಂಬಿಗಳು ಮಾರಿ ದಾಟಬೇಕು. ನೋಡಿ ಎಂಥ ಪರಿಸ್ಥಿತಿ. ಹೀಗಾಗಿ ಇವಾಗ ಬಂದ್ವಿ ಮೇನ್ ರೋಡಿಗೆ, ಅಟ್ಯಾಚ್ ಆಗ್ತಾ ಇದ್ದೀನಿ ಇವಾಗ ನಿಧಾನಕ್ಕೆ. ಓ ಸೌಂಡ್ ಆಯ್ತೈತಲೆಯ ಬರೋಕ್ಕೆ ಸಿಗ್ನಲ್ ಕೊಡ್ತೈತೆ, ಆದರೆ ನಾನು ಪಾಸ್ ಆದೆ ಇಷ್ಟರೊಳಗೆ. ಇಲ್ಲಾಂದರೆ ಅದೇ ಅರ್ಧ ಗಂಟೆ ಆಗುತ್ತೆ ಅಲ್ಲಿ ನಿಂತ್ಕೊಂಡ್ರೆ. ಗೂಡ್ಸ್ ಗಾಡಿಗಳು ಬಂದರೆ ಅಂತೂ ಅರ್ಧ ಗಂಟೆ ಮೇಲೆ ಆಗುತ್ತೆ. ಫ್ರೆಂಡ್ ಬಾಯ್ ಫ್ರೆಂಡ್ಸ್, ಹೋಗಿ ಬಂದು ಇದೇ ಮೇನ್ ರೋಡು, ಸಿಟಿ ಟು ಹಾಸನ ಇದೇ ಮೇನ್ ರೋಡ್ ಫ್ರೆಂಡ್ಸ್.